ಕಾಂಗ್ರೆಸ್ಗೆ ಸೇರೋದಕ್ಕೆ ಮುಂದಾಗಿದ್ದಾರೆ ಮಾಲಿಕಯ್ಯ ಗುತ್ತೇದಾರ್. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಇವರು ಭೇಟಿಯಾಗಿದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಪಕ್ಷಾಂತರ ಪರ್ವ ಅಂತೂ ನಿರಂತರವಾಗಿ ನಡೀತಾ ಇದೆ. ನೋಡಿ, ಕೈ ಹಿಡಿಯಲು ಈಗ ಮಾಲಿಕಯ್ಯ ಗುತ್ತೇದಾರ್ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಡಿ ಕೆ ಶಿವಕುಮಾರ್ ಅವರನ್ನ ಮಾಜಿ ಸಚಿವ ಭೇಟಿ ಮಾಡಿದ್ದಾರೆ. ಸೊ ನಿನ್ನೆ ಅಷ್ಟೇ ಸೋದರ ನಿತಿನ್ ಗುತ್ತೇದಾರ್ ಬಿಜೆಪಿಗೆ ಸೇರಿದ್ರು. ಸೊ ಈ ಹಿಂದೆ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಗೆ ಸೇರಿದ್ರು ಸಿದ್ದರಾಮಯ್ಯ ಅವರ ಆಪ್ತ. ಈಗ ಕಾಂಗ್ರೆಸ್ಗೆ ಕೈ ಹಿಡಿತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ ಮಾಜಿ ಸಚಿವರು. ಸೊ ಮಾಲಿಕಯ್ಯ ಗುತ್ತೇದಾರ್ ಸೊ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬರೋದಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಇವರು ಕೂಡ ಭೇಟಿ ಮಾಡಿದ್ದಾರೆ. ಸೊ ನಿನ್ನೆ ಅಷ್ಟೇ ಸೋದರ ನಿತಿನ್ ಗುತ್ತೇದಾರ್ ಬಿಜೆಪಿಗೆ ಸೇರಿ ಸೇರಿದ್ರು. ಈಗ ಇವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. So B J P, Congress, J D S ಕಡೆಯಿಂದ, ಅಂದರೆ ಮೂರು ಪಕ್ಷದ ಕಡೆಯಿಂದ ಪಕ್ಷಾಂತರ ಪರ್ವ ಆಪರೇಷನ್ ಮೇಲೆ ಆಪರೇಷನ್ಗಳಂತೂ ಜೋರಾಗಿ ನಡೀತಾ ಇದೆ. ಸೊ ಈಗ ಕೈ ಹಿಡಿಯಲು ಮಾಲಿಕಯ್ಯ ಗುತ್ತೇದಾರ್ ಈಗ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಹಾಗಾಗಿ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಮಾತುಕತೆ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ನಿನ್ನೆ ನೋಡಿ ಸೋದರ ನಿತಿನ್ ಗುತ್ತೇದಾರ್ ಬಿಜೆಪಿಗೆ ಸೇರಿದ್ರು, ಇವರು ಕಾಂಗ್ರೆಸ್ಗೆ ಹೋಗ್ತಾ ಇದ್ದಾರೆ.
ಒಂದು ಕಾಲಿತ್ತು ನೋಡಿದ್ರಿ ನೀವು, ಕಾಂಗ್ರೆಸ್ ಪಕ್ಷ ಇಂಥ ಬೃಹತ್ವಂತ ಪಾರ್ಟಿ, ನಾನ್ನೂರು ಸೀಟ್ಗಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ನಲ್ವತ್ತು ಸೀಟಿಗೆ ಬಂದ ಅಂದ್ರೆ ವಿಚಾರ ಮಾಡಿ ಯಾವ ಕೀಳು ಮಟ್ಟದ ರಾಜಕಾರಣ ಅವ್ರು ಮಾಡಿದ್ದಾರೆ. ಎಲ್ಲ ತೋಲೆ ಮಾಡಿ ನೋಡ್ಬೇಕು. ನೀವೆಲ್ಲ ಎಜುಕೇಟೆಡ್ ಇದ್ದೀರಿ, ಹೆಂಗ್ ಹುಡುಗರು ಎಲ್ಲ ನೀವು. ಶಿವರಾಯ ನೀನು ಬಹಳ ಒಳ್ಳೇದು ಕೇಳಿದಾನೆ ಮಾತಾಡೋದು ನೋಡಿದ್ರೆ ಇದು ಅಲ್ಲ ಸರಿ ಅನ್ಸಲ್ಲ. ಸಭೆಯಲ್ಲಿ ನಮ್ಗೆ ಕೇಳಿದ್ರು, ಬರೀ ನಾ ಟೈಮ್ ಕೊಡಿಸ್ತೀನಿ, ಎಂ ಪಿ ನಾವು ಕೂತು ಚರ್ಚೆ ಮಾಡು, ನೀವು ಎಲ್ಲೇ ರೇಟ್ ಇರ್ತಿದಂದ್ರೆ ನಾನೇ ಕ್ಲಾಸ್ ತಗೋತೀನಿ. ಉಮೇಶ್ ಜಾಧವ್, ಏ ಅವ್ರು ಹೇಳಿದ್ ಯಾಕೆ ಮಾಡಿಲ್ಲ, ಏನು ಸುಮ್ಮನೆ ಸಭೆದಾಗ ಬಂದು ಅವು ಯಾರ್ಯಾರು ಹೇಳ್ಯಾರೇನೋ ಇಲ್ಲಿ ಬಂದು ಹೈಲೈಟ್ ಮಾಡೋದು, ಪತ್ರಿಕೆಯಲ್ಲಿ ಬರೋದು, ಇದು ನನಗೆ ಒಪ್ಪೋದಿಲ್ಲ, ಇದು ನಾನು ಸಹಿಸೋದಿಲ್ಲ. ಈ ಮಾತಾಡ್ಕೊತ ಹೋದ್ರೆ ಊರು ಪೂರ್ತಿ ಡೆವಲಪ್ಮೆಂಟ್ಗೆ ನೀವು ಪೂರ್ತಿ ಹಾಳು ಮಾಡ್ತಕ್ಕಂಥ ಯೋಜನೆಗೆ ಹೋಗ್ತಿರೋ ಹೊರತಾಗಿ ಗ್ರಾಮದ ಅಭಿವೃದ್ಧಿ ಆಗಲ್ಲ. ಅನೇಕ ಸಮಸ್ಯೆ ಇದೆ, ನೀರಿನ ಸಮಸ್ಯೆ ಇದೆ. ಅಲ್ಲಿ ಇವರು ಪ್ರಧಾನಮಂತ್ರಿ ಆಗಲ್ಲ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ರೆ ದೇಶ ಇನ್ನೂ ಬಲಿಷ್ಠವಂತ ದೇಶ ಆಗ್ತದೆ. ಇವಾಗ ಹದಿಮೂರು ಜನ ಪಾರ್ಟಿಗಳು ಒಂದಾಗಿರೋ ವಿಚಾರ ಮಾಡ್ರಿ. ಒಂದು ಕಾಲಿತ್ತು ನೋಡಿದ್ರಿ ನೀವು, ಕಾಂಗ್ರೆಸ್ ಪಕ್ಷ ಇಂಥ ಬೃಹತ್ವಂತ ಪಾರ್ಟಿ, ನಾನ್ನೂರು ಸೀಟ್ಗಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ನಲ್ವತ್ತು ಸೀಟಿಗೆ ಬಂದ ಅಂದ್ರೆ ವಿಚಾರ ಮಾಡಿ ಯಾವ ಕೀಳು ಮಟ್ಟದ ರಾಜಕಾರಣ ಅವ್ರು ಮಾಡಿದ್ದಾರೆ. ಎಲ್ಲ ತೋಲೆ ಮಾಡಿ ನೋಡ್ಬೇಕು. ನೀವೆಲ್ಲ ಎಜುಕೇಟೆಡ್ ಇದ್ದೀರಿ, ಹೆಂಗ್ ಹುಡುಗರು ಎಲ್ಲ ನೀವು. ಶಿವರಾಯ ನೀನು ಬಹಳ ಒಳ್ಳೇದು ಕೇಳಿದಾನೆ ಮಾತಾಡೋದು ನೋಡಿದ್ರೆ ಇದು ಅಲ್ಲ ಸರಿ ಅನ್ಸಲ್ಲ. ಸಭೆಯಲ್ಲಿ ನಮ್ಗೆ ಕೇಳಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.